Welcome back. ಅನೇಕ ಸ್ನೇಹಿತರು ನಮಗೇನು ಕೇಳಿದ್ರು ಅಂದರೆ, ಸರ್ TEC ಎಕ್ಸಾಮನ್ನು ಯಾವ ಥರ ಅಟೆಂಡ್ ಮಾಡಬೇಕು, ಯಾವ ಥರ ಅದರಲ್ಲಿ ಕ್ವಶನ್ ಪೇಪರ್ಸ್ಗಳು ಬರುತ್ತೆ. ಇನ್ನೂ ಬಹಳಷ್ಟು ಜನ ಅಂತಂದರು, ಸರ್ ಕನ್ನಡದಲ್ಲಿ ಈ ಎಕ್ಸಾಮ್ ಇರುತ್ತಾ, ಕನ್ನಡದಲ್ಲಿ ನಾವು ಯಾವ ಥರ ಕಲಿಬೇಕು, ಕನ್ನಡದಲ್ಲಿ ಸಿಲೆಬಸ್ ಯಾವ ಥರ ಇರುತ್ತೆ, ಕ್ವಶನ್ ಪೇಪರ್ಸ್ಗಳು ಯಾವ ಥರ ಇರುತ್ತೆ, ಯಾವ ಥರ ನಾವು ಆನ್ಲೈನಲ್ಲಿ ಅಟೆಂಡ್ ಮಾಡಬೇಕು, ಇದೆಲ್ಲ ಮಾಹಿತಿಗಳನ್ನು ಅವರು ಅದರಲ್ಲಿ ಕೇಳಿದರು. ಸೊ ಅದಕ್ಕೋಸ್ಕರ ನಮಗೆ ಈ ಒಂದು ವಿಶೇಷವಾಗಿರೋಂತಹ ಮಾಹಿತಿಯನ್ನು ಕೇವಲ ಒಬ್ಬರು ಇಬ್ಬರಿಗೆ ಹೇಳೋದ್ರ ಮೂಲಕ ಅಲ್ಲಿಗೆ ಮುಗಿಸೋದ್ಕಿಂತ ಇದಕ್ಕೋಸ್ಕರನೇ ಒಂದು ವಿಡಿಯೋ ಮಾಡಬೇಕು ಅಂತ ಹೇಳಿ ಅನ್ನಿಸ್ತು. ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ, 2024ರಲ್ಲಿ ನೀವು CSCಯನ್ನು ಕಾಮನ್ ಸರ್ವಿಸ್ ಸೆಂಟರ್ನ ಯಾವ ಥರ ಪ್ರಾರಂಭ ಮಾಡಬೇಕು ಅನ್ನೋದನ್ನು ನಾವು ತುಂಬ ಡೀಟೇಲ್ ಆಗಿ ಹೇಳ್ಕೊಡೋಂತಹ ಪ್ರಯತ್ನನ ಪಟ್ಟಿದ್ವಿ. ಅದರಲ್ಲಿ IIBF exam ಬಗ್ಗೆಯೂ ಸಹ ಹೇಳಿದ್ವಿ. ಅದೇ ರೀತಿಯಾಗಿ ಈ ಒಂದು ಸ್ಪೆಷಲ್ ಆಗಿರೋಂತಹ ವಿಡಿಯೋದಲ್ಲಿ ನಾವು TEC telecentre entrepreneur ಕೋರ್ಸ್ನ ಸಂಪೂರ್ಣವಾಗಿರೋಂತಹ ಮಾಹಿತಿಯನ್ನು ನಿಮಗೆ ಹೇಳಬೇಕು ಅಂತ ಹೇಳಿ ಬಂದಿದ್ದೀವಿ. ವಿಶೇಷವಾಗಿ ನಿಮಗೆ ಈ ಒಂದು ಮಾಹಿತಿ ಕಾಮನ್ ಸರ್ವಿಸ್ ಸೆಂಟರ್ನ ಓಪನ್ ಮಾಡಲಿಕ್ಕೆ ಕಡ್ಡಾಯವಾಗಿ ಬೇಕೇ ಬೇಕು. ಅದಿಲ್ಲ ಅಂತಂದರೆ TEC ಎಕ್ಸಾಮನ್ನು ಪಾಸ್ ಮಾಡಿಲ್ಲ ಅಂತಂದರೆ ನಿಮಗೆ ಗೊತ್ತಿದೆ, ನೀವು CSCಗೆ ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಈ ಸಂಪೂರ್ಣ ವಿಡಿಯೋನ ನೋಡಿ. ನನ್ನ ಹೆಸರು ಸಮೀರ್, ಮತ್ತು ನೀವು ನೋಡ್ತಾ ಇದ್ದೀರಾ infotech Kannada YouTube channel. ಈ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿದ್ರಿ, ಕಾಮನ್ ಸರ್ವಿಸ್ ಸೆಂಟರ್ ನೀವು ಇನ್ ಕೇಸ್ ಓಪನ್ ಮಾಡಬೇಕು ಅಂತಂದ್ರೆ ಪ್ರಮುಖವಾಗಿ ಎರಡು ಎಕ್ಸಾಮ್ಗಳನ್ನು ನೀವು ಅಟೆಂಡ್ ಮಾಡಬೇಕು. ಅದರಲ್ಲಿ ಮೊದಲನೇದು TEC exam, ಎರಡನೇದು IIBF exam ಅಂತ ಈ ಹಿಂದೆ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ವಿ. IIBF ಎಕ್ಸಾಮನ್ನು ನೀವು ಇನ್ ಕೇಸ್ ಅಟೆಂಡ್ ಮಾಡಬೇಕು ಅಂತಂದರೆ ಹಿಂದಿನ ವಿಡಿಯೋದಲ್ಲಿ ಯಾವ ಥರದ ಸ್ಟೆಪ್ಸ್ ಇರುತ್ತೆ ಅನ್ನೋದನ್ನು ಡೀಟೇಲಾಗಿ ಹೇಳ್ಕೊಡೋಂಥ ಪ್ರಯತ್ನನ ಪಟ್ಟಿದ್ದೀವಿ. TEC exam telecentre entrepreneur course ಏನಿದೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರೋಂತಹ ಎಕ್ಸಾಮ್. ಇನ್ ಕೇಸ್ ನೀವು ಈ ಎಕ್ಸಾಮನ್ನು ಪಾಸ್ ಮಾಡಿಲ್ಲ ಅಂತಂದರೆ ನೀವು ಆನ್ಲೈನಲ್ಲಿ CSCಗೆ ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ, ಕಾಮನ್ ಸರ್ವಿಸ್ ಸೆಂಟರ್ಗೆ ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೂ ಈ ವಿಡಿಯೋ ನಂತರ ನಿಮಗೆ ವಿಶೇಷವಾಗಿರೋಂಥ ಮಾಹಿತಿಯೂ ಸಹ ಹೇಳೋದಿದೆ. ಹಾಗಾಗಿ ಅದನ್ನು ಸಂಪೂರ್ಣವಾಗಿ ನೋಡಿ ಅಂಥೇಳಿ ನಾನಿಲ್ಲಿ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸ್ನೇಹಿತರೆ, TEC exam ಮಾಡೋದಕ್ಕಿಂತ ಮುಂಚೆ ಈ ವಿಡಿಯೋನ ಯಾಕೆ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, TEC ಎಕ್ಸಾಮನ್ನು ನೀವು ಯಾಕೆ ಮಾಡಬೇಕು, TEC ಎಕ್ಸಾಮನ್ನು ಮಾಡೋದ್ರಿಂದ ಏನು ಬೆನಿಫಿಟ್ ಇದೆ, ಹಾಗಿದ್ರೆ ಕಾಮನ್ ಸರ್ವಿಸ್ ಸೆಂಟರ್ನ ಮುಂಚಿಂದ ಅವರು ಕೊಡ್ತಾ ಬರ್ತಾ ಇದ್ರಲ್ವಾ, ಅದನ್ನು ಇವಾಗಲೂ ಯಾಕೆ ಕೊಡ್ತಾ ಇಲ್ಲ ಡೈರೆಕ್ಟಾಗಿ ಅಂಥೇಳಿ ಒಂದು ಸಣ್ಣ ಕ್ಲಾರಿಫಿಕೇಷನನ್ನು ಕೊಟ್ಕೊಂಡು ಮುಂದೆ ಹೋಗಲಿಕ್ಕೆ ನಾನು ಇಷ್ಟಪಡ್ತೀನಿ. CSC ತುಂಬ ವಿಶಾಲವಾಗಿ ಬೆಳೀತಾ ಇದೆ, ಅನೇಕ ಸರ್ವಿಸ್ಗಳು ಬರ್ತಾ ಇದೆ. ಅದರಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಅನೇಕ ಸರ್ಕಾರಿ ಸೇವೆಗಳು ಇದರಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಕೊಡಂತಹ ವ್ಯವಸ್ಥೆಯನ್ನು ಈ ವೆಬ್ಸೈಟ್ ಮೂಲಕ ಮಾಡ್ತಾ ಇದ್ದಾರೆ, ಈ ಒಂದು ಸಂಸ್ಥೆ ಮೂಲಕ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು ಸಂಪೂರ್ಣವಾಗಿರೋಂತಹ ಪ್ರೊಸೆಸನ್ನು ನಡೆಸಲಿಕ್ಕೋಸ್ಕರ ಯಾರು ಎಲಿಜಿಬಿಲಿಟಿಯನ್ನು ಪಡ್ಕೊಳ್ಬೇಕಲ್ವ, ಯಾರು ಅದಕ್ಕೆ ಯೋಗ್ಯರಾಗಬೇಕಲ್ವ, ಅದನ್ನು ಯೋಗ್ಯತೆಯನ್ನು ಯಾವ ಥರ ಟೆಸ್ಟ್ ಮಾಡಬೇಕು. ಸೊ ಹಾಗಾಗಿ ಅದಕ್ಕೋಸ್ಕರ TEC telecentre entrepreneur ಕೋರ್ಸನ್ನು ಇಲ್ಲಿ ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದರಲ್ಲಿ ಸರ್ ಹಾಗಿದ್ರೆ ಏನು ಕಾಂಟೆಂಟ್ ಇರುತ್ತೆ, ಯಾಕೆ ಅದನ್ನು ನಮಗೆ ಕೊಟ್ಟಿದ್ದಾರೆ ಅಂಥೇಳಿ, ನಿಜವಾಗ್ಲೂ ಸ್ನೇಹಿತರೆ ಇಂತಹ ಕಾಂಟೆಂಟ್ ನಮಗೆ ಸಿಕ್ಕಿದೆ ಅಂತಂದರೆ ನಿಜವಾಗ್ಲೂ ಅದನ್ನು ಹೆಮ್ಮೆ ಪಡಬೇಕು.
ಒಬ್ಬ ಬಿಸ್ನೆಸ್ ಮೆನ್ ಯಾವ ಥರ ಅವರು ಪ್ರಿಪೇರ್ ಆಗಬೇಕು, ಎಂಟರ್ಪ್ರೆನರ್ ಅಂತಂದರೆ ಏನು, ಅವರು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ಗಳಲ್ಲಿ ಯಾವ ಥರ ಅವರನ್ನು ಇನ್ವಾಲ್ವ್ ಮಾಡ್ಕೊಳ್ಬೇಕು, ಯಾವ ಥರ ಅದರಲ್ಲಿ ಅವರು ಭಾಗವಹಿಸಬೇಕು, ಇದೆಲ್ಲದನ್ನು ತುಂಬ ಡಿಟೇಲ್ ಆಗಿ 10 ಮಾಡೆಲ್ಗಳ ಮೂಲಕ ಅವ್ರು ಹೇಳಿದ್ದಾರೆ. 10 ಪ್ರಮುಖವಾಗಿರೋಂತಹ ಅಸೆಸ್ಮೆಂಟ್ಗಳನ್ನು ನಾವು ಅದರಲ್ಲಿ ಅಟೆಂಡ್ ಮಾಡ್ತೀವಿ. ಸೊ ಇದು ಸಂಪೂರ್ಣವಾಗಿರೋಂತಹ ಮಾಹಿತಿ. ಅದಾದ ನಂತರ ಆ ಮಾಡೆಲ್ಗಳಲ್ಲಿ ನೀವು ಏನೇನು ಕಲ್ತಿದ್ದೀರಾ ಅದಕ್ಕೆ ತಕ್ಕಂಗೆ ನಿಮಗೆ ಪರೀಕ್ಷೆ ಇರುತ್ತೆ, ಅದರಲ್ಲೇ ನೀವು ಅಟೆಂಡ್ ಮಾಡಬೇಕು. ಅದಕ್ಕೆ ಅಸೆಸ್ಮೆಂಟ್ ಅಂತ ಹೇಳ್ತಾರೆ. ಅದಾದ ನಂತರ ಆ ಅಸೆಸ್ಮೆಂಟ್ಗಳಲ್ಲಿ ಮಾರ್ಕ್ಸನ್ನು ನೀವು ತೊಗೊಂಡ್ರೆ ಅಂತಾದರೆ ನಿಮಗೆ ನೆಕ್ಸ್ಟ್ ಹಂತದಲ್ಲಿ ಮೇನ್ ಎಕ್ಸಾಮ್ ಬರುತ್ತೆ. ಅನೇಕ ವಿಡಿಯೋಗಳ ಮೂಲಕ ನೀವು ನೋಡಿರ್ತೀರಾ ಯಾವ್ಯಾವ ಥರ ಅದನ್ನು ಅಟೆಂಡ್ ಮಾಡಬೇಕು ಅಂಥೇಳಿ. ಆದರೆ infotech ಕನ್ನಡದ ಸ್ಪೆಷಾಲಿಟಿ ಏನಂತಂದರೆ ನಿಮಗೆ ಸರಿಯಾದ ಮಾಹಿತಿ, ಸಂಪೂರ್ಣ ಮಾಹಿತಿ ಅನ್ನು ಕೊಡಬೇಕು ಅಂಥೇಳಿ. ಅದರಲ್ಲೂ ವಿಶೇಷವಾಗಿ ನಾವು ಈ ಒಂದು ಪರೀಕ್ಷೆಯಲ್ಲಿ ಯಾವ ಥರ ನೀವು ಕನ್ನಡದಲ್ಲೂ ಸಹ ಆ ಪರೀಕ್ಷೆಗಳನ್ನು ಅರ್ಥ ಮಾಡ್ಕೊಂಡು ಬರೀಬೇಕು. ನಾರ್ಮಲಿ ಏನಾಗುತ್ತೆ, ಇಂಗ್ಲೀಷ್ ಮತ್ತು ಹಿಂದಿ ಮಾತ್ರ ಇರುತ್ತೆ ಈ ಒಂದು ಕ್ವಶನ್ ಪೇಪರ್ಸ್ಗಳು. ನಮ್ಮ ಅನೇಕ ಕನ್ನಡದ ಮಿತ್ರರಿಗೆ ಇದು ಕಷ್ಟ ಆಗುತ್ತೆ. ಸೊ ಹಾಗಿದ್ರೆ ನಾವು infotech kannada ಮಾಡ್ಕೊಂಡಿರೋದು ವೇಸ್ಟ್ ಆಗಿದ್ರೆ ಇಲ್ಲ, ಇದಕ್ಕೋಸ್ಕರ ಅಂತಲೇ ನಾವು ಈ ಎಲ್ಲ ಕ್ವಶನ್ಸ್ಗಳನ್ನು ಕನ್ನಡದಲ್ಲಿ ಕನ್ವರ್ಟ್ ಮಾಡಿಬಿಟ್ಟು ನಿಮ್ಮ ಅನುಕೂಲಕ್ಕೋಸ್ಕರ, ಅಂದರೆ ಒಬ್ಬ ಎಂಟರ್ಪ್ರಿನರ್ ಅಂತಂದರೆ ಯಾರು, ಅದಕ್ಕೆ ಸಂಬಂಧಪಟ್ಟಿರೋಂತಹ ಕ್ವಶನ್ಸ್ಗಳೇನಿರುತ್ತೆ ಅದನ್ನು ಕನ್ನಡದಲ್ಲಿ ತಿಳಿಸೋಂತಹ ಪ್ರಯತ್ನ ಪಟ್ಟಿದ್ದೀವಿ. ಕನ್ನಡದಲ್ಲಿ ತುಂಬ ಡಿಟೇಲ್ ಆಗಿ ಅದನ್ನು ಹೇಳಂತಹ ಪ್ರಯತ್ನ ಪಟ್ಟಿದ್ದೀವಿ. ಇದು infotech ಕನ್ನಡದ ವಿಶೇಷ. ಪ್ರತಿಯೊಂದು ಕ್ವಶನ್ ಸಹ ನಾವು ಅದನ್ನು ಕನ್ನಡದಲ್ಲಿ ಮಾಡಿದ್ದೀವಿ ವಿತ್ ಆನ್ಸರ್. ಆನ್ಸರ್ ಸಹ ನಿಮಗೆ ಕನ್ನಡದಲ್ಲಿ ಸಿಗುತ್ತೆ. ಅದಕ್ಕೆ ಹೇಳ್ತಾರೆ ನಮ್ಮ ಬೀಚಿಯವರು, ಬೀಚಿ ಪ್ರಾಣೇಶ್ವರ್ ಒಂದು ಮಾತನ್ನು ಹೇಳ್ತಾರೆ, ನಾವು ಇನ್ ಕೇಸ್ ಕನಸನ್ನು ಕಾಣ್ತೀವಿ ಅಂತಂದರೆ ಅದು ಇಂಗ್ಲೀಷಲ್ಲಿ ಕಾಣೋಕ್ಕಾಗಲ್ಲ ಅಥವಾ ಬೇರೆ ಭಾಷೆಯಲ್ಲಿ ಕಾಣೋಕ್ಕಾಗಲ್ಲ, ಅದು ನಾವು ಕನ್ನಡದಲ್ಲೇ ಕನಸನ್ನು ಕಾಣ್ತೀವಿ. ಅಂದರೆ ನಮ್ಮ ಮಾತೃಭಾಷೆ ಏನಿರುತ್ತೆ ನಾವು ಅದರಲ್ಲೇ ಕನಸುಗಳನ್ನು ಕಾಣ್ತೀವಿ ಅಂಥೇಳಿ. ಅಂದರೆ ಮಾತೃಭಾಷೆಗೆ ಅಷ್ಟು ಪ್ರಾಧಾನ್ಯತೆ ಕೊಟ್ಟಿದ್ದಾರೆ. ಅಂದರೆ ನಮಗೆ ಮಾತೃಭಾಷೆಯಲ್ಲಿ ಕಲಿಯುವಂತಹ ಪ್ರತಿಯೊಂದು ಕಲಿಕೆಯೂ ಸಹ ಅರ್ಥ ಆಗತ್ತೆ, ಮನದಟ್ಟಾಗತ್ತೆ, ನಾವು ಅದನ್ನು ಯಾವ ಥರ ಬೇಕಾದ್ರೂ ಯೂಸ್ ಮಾಡ್ಬೋದು ಅಂಥೇಳಿ ಅವರ ಹೇಳೋಂತಹ ತಾತ್ಪರ್ಯ. ಸೊ ಅದೇ ತಾತ್ಪರ್ಯದ ಒಂದು ಅನುಸರಣೆ ಮಾಡಿಕೊಂಡು ನಾವಿಲ್ಲಿ ಏನು ಮಾಡಿದೀವಿ ಅಂದರೆ ಎಲ್ಲ ಕ್ವಶನ್ಸ್ಗಳನ್ನು ನೀವು ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡಿಕೊಂಡು ಆ ಪ್ರಶ್ನೆಗಳಿಗೆ ಕನ್ನಡದಲ್ಲಿನೂ ಸಹ ನೀವು ಆನ್ಸರ್ ಮಾಡಲಿಕ್ಕೆ ಪರೀಕ್ಷೆಯಲ್ಲಿ ಬರುತ್ತೆ, ಅಲ್ಲಿ ನೀವು ಆನ್ಸರ್ ಮಾಡ್ಬೋದು. ಇನ್ನೂ ಒಂದು ವಿಶೇಷವನ್ನು ಇಲ್ಲಿ ಏನು ಆ್ಯಡ್ ಮಾಡಬೇಕಂತಿದ್ದೀನಿ ಅಂದರೆ, ನೀವು ಯಾವಾಗ ಆ ಕ್ವಶನ್ಸ್ಗಳನ್ನು ನೀವು ಅರ್ಥ ಮಾಡ್ಕೊಳ್ತೀರಲ್ವ, ಅದಕ್ಕೆ ಆನ್ಸರ್ ಮಾಡ್ತೀರಲ್ವ, ನೆಕ್ಸ್ಟ್ ರಿಯಲ್ ಟೈಮಲ್ಲಿ, ರಿಯಲ್ ಟೈಮ್ ಅಂತಂದರೆ ಈಗ ನೀವು CSC ಪ್ರಾರಂಭ ಮಾಡಾಯ್ದಪ್ಪ, ನೆಕ್ಸ್ಟ್ ಅದಾದ್ರ ಮೇಲೆ ಏನು CSC ಮಾಡಾದ್ರ ಮೇಲೆ ಅದರಲ್ಲಿ ಬರೋಂತಹ ಸರ್ವಿಸ್ಗಳನ್ನು ತಗೊಳ್ಬೇಕಲ್ವ, ಅದನ್ನು ಜನರಿಗೆ ಯಾವ ಥರ ತಲುಪಿಸ್ಬೇಕು, ಯಾವ ಥರ ಮಾರ್ಕೆಟಿಂಗ್ ಮಾಡಬೇಕು, ಯಾವ ಥರ ಲಾಭಾಂಶಗಳನ್ನು ನೀವು ಕ್ಯಾಲ್ಕುಲೇಟ್ ಮಾಡಬೇಕು, ಯಾವ ಥರ ಅದರಲ್ಲಿ ಬರೋಂತಹ ನ್ಯೂನತೆಗಳನ್ನು ನೀವು ಕಂಡುಹಿಡಬೇಕು, ಇದೆಲ್ಲ ಮಾಹಿತಿಗಳು ಈ ಕೋರ್ಸಲ್ಲಿ ನಿಮಗೆ ಅಡಕವಾಗಿದೆ. ಇದನ್ನು ನೀವು ಎಷ್ಟು ಅರ್ಥಗರ್ಭಿತವಾಗಿ ಅಂದರೆ ಅರ್ಥ ಮಾಡ್ಕೊಂಡು ನೀವು ಕಲಿತೀರಾ, ಇನ್ನೂ ಉಳಿದಂತಹ ಜನರಿಗೆ ಅಂದರೆ ನಿಮ್ಮ ಕಸ್ಟಮರಿಗೆ ಅದನ್ನು ಮುಂದುವರಿಸಲಿಕ್ಕೆ ಅಥವಾ ಮುಂದೆ ಅದನ್ನು ತಲುಪಿಸ್ಲಿಕ್ಕೆ ಇದು ಅನುಕೂಲ ಆಗುತ್ತೆ. ನೀವು ಅದನ್ನು ಇಂಗ್ಲೀಷಲ್ಲಿ ಕಲ್ತ್ಕೊಂಡ್ರಿ ಅಥವಾ ಹಿಂದಿಯಲ್ಲಿ ಏನು ಅಂಚಿ ಮಿಂಚಿ ಅಂತೇಳಿ ಮಾಡಿಬಿಟ್ಟು ಎಕ್ಸಾಮನ್ನು ಅಟೆಂಡ್ ಮಾಡಿದ್ರಿ, ಅದ್ರಲ್ಲಿ ಪಾಸ್ ಆದ್ರಿ, ಫೇಲ್ ಆದ್ರಿ, ಏನೇ ಒಂದು ಆದ್ರಿ ಅಂತಂದ್ರೂ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ ಅಲ್ವಾ? ಸೊ ಅಂತಹ ಒಂದು ಪರಿಸ್ಥಿತಿಯಿಂದ ನೀವು ಹೊರಗಡೆ ಬಂದು ಇದನ್ನು ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳಿ, ಕನ್ನಡದಲ್ಲಿ ನಿಮಗೆ ವಿಶೇಷವಾಗಿ ಹೇಳಿರೋಂತಹ ಈ ಒಂದು ಕ್ವಶನ್ಸ್ಗಳನ್ನು ಅರ್ಥ ಮಾಡ್ಕೊಳ್ಳಿ. ಅದಾದ ಮೇಲೆ ಪರೀಕ್ಷೆಯನ್ನು ಬರೀರಿ. ಕನ್ಫ್ಯೂಸ್ ಆಗ್ತಾ ಇದೆಯಾ? ಕನ್ಫ್ಯೂಸ್ ಆಗೋದು ಬೇಡ. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ ಅಂದರೆ infotech ಕನ್ನಡದ ವತಿಯಿಂದ ಒಂದು ವಿಶೇಷವಾಗಿರೋಂತಹ ವೆಬಿನಾರನ್ನು ನಿಮಗೆ ಅರೇಂಜ್ ಮಾಡಿದ್ದೀವಿ. ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಅದನ್ನು ಅಟೆಂಡ್ ಮಾಡಿ. ಉಚಿತವಾಗಿರುತ್ತೆ, ಫ್ರೀ ಆಗಿರುತ್ತೆ, ಯಾವುದೇ ರೀತಿಯಾದಂತಹ ಕಾಸ್ಟ್ ಇಲ್ಲ ಅದಕ್ಕೆ. ಆ ವೆಬಿನಾರನ್ನು ಅಟೆಂಡ್ ಮಾಡಿ. ಅದರಲ್ಲಿ ನಿಮಗೆ ಏನೇನು ನಾವು ಮಾಹಿತಿಗಳನ್ನು ಕವರ್ ಮಾಡ್ತೀವಿ ಅನ್ನೋದನ್ನು ಅದರಲ್ಲಿ ತಿಳಿಸಿದ್ದೀವಿ. ಅದಾದ್ರ ಮೇಲೆ ನಿಮಗೆ ಕೋರ್ಸ್ ನಮ್ಮದೇ infotech kannada ಕಡೆಯಿಂದನೇ TEC ಪರೀಕ್ಷೆಯನ್ನು ಬರೀಲಿಕ್ಕೋಸ್ಕರ ನಿಮಗೊಂದು ತರಬೇತಿಯ ಒಂದು ಕೋರ್ಸನ್ನು ಸಹ ಅಲ್ಲಿ ಲಾಂಚ್ ಮಾಡಿದ್ದೀವಿ. ಆ ಕೋರ್ಸ್ಗೆ ಅಟೆಂಡ್ ಆಗಬಹುದು ನೀವು. ಅದರಲ್ಲಿ ನಿಮಗೆ ಏನೇನು ಸಿಗುತ್ತೆ ಅಂತಂದರೆ ಕ್ವಶನ್ ಪೇಪರ್ಸ್ಗಳು ಸಿಗುತ್ತೆ. ಅದು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಸಹ ಇರುತ್ತೆ. ಇಂಗ್ಲೀಷ್ ಕ್ವಶನ್ ಇರುತ್ತೆ, ಇಂಗ್ಲೀಷಲ್ಲೇ ಇನ್ನೊಂದ್ಸಲಿ ಇಂಗ್ಲೀಷನ್ನು ಮತ್ತೆ ಕನ್ನಡದಲ್ಲಿ ಅದನ್ನು ಕನ್ವರ್ಟ್ ಮಾಡಿದ್ದೀವಿ. ಪ್ಲಸ್ ಆನ್ಸರ್ ಸಹ ಅಷ್ಟೇ, ನಿಮಗೆ ಅರ್ಥ ಆಗಲಿ ಅಂಥೇಳಿ ಆನ್ಸರನ್ನು ಸಹ ಕನ್ನಡದಲ್ಲಿ ನಾವು ಅದನ್ನು ಕನ್ವರ್ಟ್ ಮಾಡಿದ್ದೀವಿ. ಇದು ಮೊದಲನೇ ಅಂಶ. ಎರಡನೇದಾಗಿ ನಿಮಗೆ app based learning. App based learning ಯಾವ ಥರ ಅಂತಂದರೆ, ಈಗ ನಮ್ಮ infotech kannada ವತಿಯಿಂದ ಒಂದು ಆ್ಯಪನ್ನು ನಾವು ಲಾಂಚ್ ಮಾಡಿದ್ದೀವಿ. ಅದರಲ್ಲಿ ನೀವು ಈ ಒಂದು ಕೋರ್ಸ್ಗೆ ಜಾಯಿನ್ ಆಗ್ಬೋದು ಅಥವಾ ಲಾಗಿನ್ ಆಗ್ಬೋದು. ಲಾಗಿನ್ ಆದ ನಂತರ ಅದರಲ್ಲಿ ಸಂಪೂರ್ಣವಾಗಿರುವಂತಹ ವಿಡಿಯೋಗಳನ್ನು, ತರಬೇತಿ ವಿಡಿಯೋಗಳನ್ನು ಸ್ಟೆಪ್ ಬೈ ಸ್ಟೆಪ್ ಆಗಿ ನೋಡ್ಬೋದು. ಇದಕ್ಕೆ ಯಾವುದೇ ರೀತಿಯಾದಂತಹ ಟೈಮ್ ಲಿಮಿಟ್ ಇಲ್ಲ, 24/7 ಅದನ್ನು ನೀವು ನೋಡ್ಬೋದು. ಸೊ ಆ ಥರದ ಒಂದು ಸಂಪೂರ್ಣವಾಗಿರುವಂತಹ ಕೋರ್ಸ್ ಇದಾಗಿರುತ್ತೆ. ಅದೇ ರೀತಿಯಾಗಿ ನಿಮಗೆ ರೆಗ್ಯುಲರ್ ಬೇಸಿಸ್ ಮೇಲೆ ಕ್ವಶನ್ ಪೇಪರ್ಸ್ಗಳನ್ನು ಕೊಡ್ತಾ ಹೋಗ್ತೀವಿ. ಆ ಕ್ವಶನ್ ಪೇಪರ್ಸ್ಗಳು ಪರೀಕ್ಷೆಯಲ್ಲಿ ಬರೋಂಥದ್ದಾಗಿರುತ್ತೆ, ಅಸೆಸ್ಮೆಂಟ್ಗಳ ಮೂಲಕ ನಿಮಗೆ ಅಟೆಂಡ್ ಮಾಡೋಂಥದ್ದಾಗಿರುತ್ತೆ. ಅಂತಹ ಅನೇಕ ಕ್ವಶನ್ ಪೇಪರ್ಸ್ಗಳು ನೀವು ಅಟೆಂಡ್ ಮಾಡ್ತೀರಾ. ಒಂದೇ ಸಲ ನೀವು 50 ಕ್ವಶನ್ಸ್ ಮಾಡಿ ಅಂಥೇಳಿ ನಾವು ಹೇಳಲ್ಲ, ಪ್ರತಿ ದಿವಸ ಒಂದು 5-5 ಕ್ವಶನ್ಸ್ಗಳನ್ನು ಹೇಳ್ತೀವಿ, ವಾರದಲ್ಲಿ ಒಂದು 50 ಕ್ವಶನ್ಸ್ಗಳನ್ನು ಹೇಳ್ತೀವಿ. ಅಂದರೆ ಅದೆಷ್ಟು ಮಟ್ಟಕ್ಕೆ ನಿಮ್ಮನ್ನು ತಯಾರು ಮಾಡುತ್ತೆ ಅಂತಂದರೆ ನಿಮಗೆ ಒಂದೇ ಸಲ ಬರ್ಡನ್ ಅನ್ಸ್ಬಿಡತ್ತೆ ಅಂತ ಹೇಳ್ತೀವಿ ಅಲ್ವಾ, ಆ ಥರ ಬರ್ಡನ್ ಇಲ್ಲಿ ಆಗೋದಿಲ್ಲ. ತುಂಬ ಸ್ಟೆಪ್ ಬೈ ಸ್ಟೆಪ್ಪಾಗಿ ಕಲಿತೀರಾ. infotech ಕನ್ನಡದ ಒಂದು ಸ್ಪೆಷಾಲಿಟಿನೇ ಅದು. ಸೊ ಹಾಗಾಗಿ ಈ ಒಂದು ವಿಶೇಷವಾಗಿರುವಂತಹ ತರಬೇತಿಗೆ ಡಿಸ್ಕ್ರಿಪ್ಷನಲ್ಲಿ ನಾವು ಒಂದು ಲಿಂಕನ್ನು ಕೊಟ್ಟಿದ್ದೀವಿ. ಯಾರಾದರೂ CSCಯನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ದಾರೆ ಅಂತಂದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೂ ನಿಮ್ಮ ನಾಲೆಜನ್ನು ಇಂಪ್ರೂವ್ ಮಾಡ್ಕೊಳ್ಳಿಕ್ಕೋಸ್ಕರನಾದರೂ ಈ ಒಂದು ಸ್ಪೆಷಲ್ ಆಗಿರುವಂತಹ ವೆಬಿನಾರನ್ನು ಅಟೆಂಡ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.